ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಮನಸ್ಸು ದೃಢವಾಗಿದ್ದರೆ ಎಲ್ಲವೂ ಸದೃಢವಾಗಿ ಇರುತ್ತದೆ. ದೃಢವಾದ ಮನಸ್ಸು ಸರ್ವ ಕಾರ್ಯಗಳಿಗೂ ಮುನ್ನಡೆಯಲ್ಲಿ ಇರುತ್ತದೆ. ನಾಳೆಯ ಫಲಿತಾಂಶಕ್ಕಾಗಿ ಇಂದು ಕಟಿಬದ್ಧರಾಗಿ ಕೆಲಸ ಮಾಡಲೇಬೇಕು. ಫಲಿತಾಂಶ ಮಾತ್ರ ನಿರೀಕ್ಷೆ ಮಾಡದೆ ಸರಿಯಾದ ಕಾರ್ಯವನ್ನು ಮಾಡುವುದರಿಂದ ಯಶಸ್ಸಿನ ತುತ್ತ ತುದಿಯನ್ನು ನಾವು ಏರಬಹುದು. ಶ್ರದ್ಧೆಯು ಅತ್ಯಂತ ಶಕ್ತಿಶಾಲಿ ಆಯುಧ. ಶ್ರದ್ಧೆ ಇರುವೆಡೆ ದೊಡ್ಡ ಸಾಧನೆಯೂ ಇರುತ್ತದೆ. ಶ್ರದ್ಧೆ ಇಲ್ಲದ ಯಾವ ಕಾರ್ಯವೂ ಯಶಸ್ಸಿನತ್ತ ಸಾಗುವಲ್ಲಿ ಕುಂಟುತ್ತಾ ನಡೆಯುತ್ತದೆ. ಅನೇಕ ಸೋಲಿನ ಬಳಿಕವೂ ಜಯ ಸಾಧ್ಯ. ಸೋಲುಗಳು ಗೆಲುವಿಗೆ ಕರೆದುಕೊಂಡು ಹೋಗುವ ಮೆಟ್ಟಿಲುಗಳು. ಸೋಲಿಗೆ ಹೆದರಬೇಡಿ. ನಿನ್ನ ಪ್ರಯತ್ನವನ್ನು ಎಂದೂ ಬಿಡಬೇಡ. ದೇವರು ಫಲ ಕೊಡುವ ಸಮಯ ಮೀಸಲಿಟ್ಟಿರುತ್ತಾನೆ. ಆ ಸಮಯಕ್ಕಾಗಿ ನಾವು ಕಾರ್ಯಪ್ರವೃತ್ತರಾಗಲೇಬೇಕು. ಕನಸನ್ನು ದೊಡ್ಡದಾಗಿ ಕಾಣಿರಿ. ಅದಕ್ಕೆ ತಕ್ಕದಾದ ಯೋಗ್ಯ ಕೆಲಸವನ್ನು ತಕ್ಷಣವೇ ಆರಂಭಿಸಿ. ಇಂದು ನಾಳೆ ಎಂದು ದಿನಗಳನ್ನು ಎಣಿಸಿದರೆ ಕಾರ್ಯದ ಯಶಸ್ಸು ಸಹ ತಡವಾಗುತ್ತದೆ. ಹುಟ್ಟಿನ ಸಂಗತಿಗಳಿಗಿಂತ ನೆಲೆಸಿ ಸಾಧಿಸಿದ ಗುರಿ ಮತ್ತು ಸಾಧನೆಗಳು ಮಹತ್ವದ್ದು. ಯಾರು ಎಲ್ಲೇ ಜನಿಸಿರಲಿ, ಅವರ ಜೀವಿತಾವಧಿಯಲ್ಲಿ ಯಾವ ಕಾರ್ಯ ಸಾಧನೆ ಆಗಿದೆ ಅನ್ನುವುದಷ್ಟೇ ಮುಖ್ಯ. ನಿನ್ನ ಆಲೋಚನೆ ಮತ್ತು ಕ್ರಿಯಾಶೀಲತೆಯೇ ನಿನ್ನ ಮೂಲ ಶಕ್ತಿ ಮತ್ತು ನಿನ್ನ ಕಾರ್ಯಸಿದ್ಧಿಗೆ ಬೇಕಾಗುವ ಬಂಡವಾಳ. ಅದನ್ನು ಸರಿಯಾಗಿ ಉಪಯೋಗಿಸಬೇಕು. ಸ್ವಯಂ ಬದಲಾವಣೆ ಮಾಡಿಕೊಂಡರೆ ನಿನ್ನ ಸುತ್ತಲಿನ ಜಗತ್ತು ಬದಲಾಗುತ್ತದೆ. ತನ್ನಿಂದ ತಾನೇ ನಾವು ನಿರೀಕ್ಷಿಸತಕ್ಕಂತಹ ಬದಲಾವಣೆಯನ್ನು ಸುತ್ತಮುತ್ತಲೂ ಕಾಣಬಹುದು. ನಾವೇ ಬದಲಾಗಲು ತಯಾರಿಲ್ಲದಿದ್ದರೆ ಸುತ್ತಲಿನ ಬದಲಾವಣೆ ನಮಗೆ ಕಾಣುವುದೇ ಇಲ್ಲ. ಸಾಧನೆಗೆ ಸಮಯವೇ ಸರಿಯಾದ ಆಯುಧ. ಅದನ್ನು ಸರಿಯಾಗಿ ಉಪಯೋಗಿಸು. ಸರಿಯಾದ ಸಮಯದಲ್ಲಿ ಕೈಗೊಂಡ ಪ್ರತಿ ಕಾರ್ಯವೂ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ.
ಸಾಧನೆಗೆ ಮೊದಲ ಹೆಜ್ಜೆ ಎಂದರೆ ತೀವ್ರವಾದ ಇಚ್ಛಾಶಕ್ತಿ. ಇಚ್ಛಾಶಕ್ತಿಯೇ ಇಲ್ಲದೆ ಬೇರೆಯವರ ಒತ್ತಾಯಕ್ಕೆ ಕಾರ್ಯಗಳನ್ನು ಕೈಗೊಂಡರೆ ಯಾವಾಗಲೂ ನಿರಾಶೆಯೇ ಜಾಸ್ತಿ. ಸ್ವಯಂ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿ. ಸ್ವಪ್ನಗಳನ್ನು ಮಾತ್ರ ನಂಬದೆ ಅವುಗಳ ಸಾಕಾರಕ್ಕೆ ಶ್ರಮವಹಿಸಿ ದುಡಿಯಿರಿ. ಕುಳಿತಲ್ಲಿಯೇ ಕುಳಿತು ಬರೀ ಸ್ವಪ್ನಗಳನ್ನು ಕಾಣುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಕಾರ್ಯಪ್ರವೃತ್ತರಾಗಿ. ಕಷ್ಟಗಳು ಬಂದಾಗ ಅದನ್ನು ಮೆಟ್ಟಿ ಬೆಳವಣಿಗೆಯ ದಾರಿ ಕಂಡುಕೊಳ್ಳುವುದು ಪ್ರಗತಿಗೆ ನಾಂದಿ. ಚಿಂತಿಸುತ್ತಾ ಕೂರಬಾರದು. ಪ್ರತಿದಿನ ಹೊಸ ಆರಂಭದ ಅವಕಾಶವನ್ನು ಪಡೆದುಕೊಳ್ಳಿ. ಅವಕಾಶ ಬರುತ್ತದೆ ಎಂದು ಕಾಯುತ್ತಾ ಕೂರದೆ ಬಂದ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಯಶಸ್ಸನ್ನು ಸಾಧಿಸಿ. ಅತಿ ಮುಖ್ಯವಾದಂತಹದ್ದು ಆತ್ಮವಿಶ್ವಾಸ. ಆತ್ಮವಿಶ್ವಾಸವಿದ್ದಾಗಲೇ ಜಯ ಸಾಧ್ಯ. ಯಶಸ್ಸು ನಮ್ಮ ಬೆನ್ನೇರುತ್ತದೆ. ಇಲ್ಲವಾದರೆ ಎಲ್ಲ ಕಡೆಯೂ ಅಪಯಶಸ್ಸು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಮಸ್ಕಾರ.